ಹಾಯ್ ಎಲ್ಲರಿಗೂ ನಮಸ್ಕಾರ, ಅಭಿರುಚಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಯಾವುದೇ ರೆಡಿ ಪ್ಯಾಕೆಟ್ ಬಳಸದೆ ಜಾಮೂನನ್ನು ಮಾಡ್ತಾ ಇದ್ದೀನಿ. ಜಾಮೂನ್ ಅಂದ ಕೂಡಲೇ ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ. ಸೊ ತುಂಬ ಸುಲಭವಾಗಿ ಯಾವ ಥರ ಜಾಮೂನ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನು ಒಂದು ಗ್ಲಾಸ್ನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸವಾ ಗ್ಲಾಸನ್ನು ನೀರನ್ನು ಹಾಕ್ತಾ ಇದ್ದೀನಿ. ಅಂದರೆ ನೀವು ಟೂ ಫಿಫ್ಟಿ ಗ್ರಾಮ್ ಸಕ್ಕರೆ ತೊಗೊಂಡಿದ್ರೆ ತ್ರೀ ಹಂಡ್ರೆಡ್ ಅಷ್ಟು ನೀರು ಹಾಕಬೇಕಾಗತ್ತೆ. ಇದನ್ನು ಕರಗಿಸ್ಕೊಳ್ಬೇಕು, ಪಾಕ ಏನು ಮಾಡಬೇಕಾಗಿಲ್ಲ. ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಈ ಥರ ಕರಗಿಸ್ಕೊಳ್ಬೇಕು. ಇವಾಗ ನಾನು ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಈ ಥರ ರೆಡಿ ಆಗಿರಬೇಕು. ಇವಾಗ ನಾನು ಟೂ ಫಿಫ್ಟಿ ಗ್ರಾಮ್ನಷ್ಟು ಕೋವಾನ ತೊಗೊಂಡಿದ್ದೀನಿ. ಫ್ರೆಶ್ ಆಗಿತ್ತು, ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಕಪ್ನಷ್ಟು ಮೈದಾನ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹೋಗಬೇಕು. ನಿಮಗೆ ಜಾಮೂನ್ ಪ್ಯಾಕೆಟ್ನಲ್ಲಿ ಯಾವ ಥರ ರೆಡಿ ಮಾಡ್ತೀರೋ ಅದೇ ಥರ ಹದ ಬರತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಸೋಡಾನ ಹಾಕ್ತಾ ಇದ್ದೀನಿ, ಹಗುರವಾಗಿ ಬರತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೀನಿ. ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ಮೈದಾ ಹಾಕ್ತಾ ಇದ್ದೀನಿ ನಾನು.
ಒಮ್ಮೆಗೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈ ಥರ ಹದ ಆಗಿರಬೇಕಿದು. ನಿಮಗೆ ಕೈಯಲ್ಲೇ ಹಿಡಿದ್ರೆ ಗೊತ್ತಾಗ್ಬಿಡತ್ತೆ ಯಾವ ಥರ ಇರಬೇಕು ಅಂತ. ಈ ಥರ ರೆಡಿ ಇರಬೇಕು. ಇವಾಗ ನಾನು ಎಣ್ಣೆ ಕಾಸಲು ಇಡ್ತಾ ಇದ್ದೀನಿ. ಎಣ್ಣೆ ಕಾಯೋವರೆಗೂ ನಾನು ಉಳ್ಳೆನ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ಮಾಡ್ಕೊಳ್ಬೋದು. ಕ್ರ್ಯಾಕ್ ಥರ ಬರ್ತಾ ಇದ್ದಿದ್ರೆ ನೀವು ಸ್ವಲ್ಪ ಮೈದಾನ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಪರ್ಫೆಕ್ಟ್ ಹದ ಆಗಿದೆ. ಇವಾಗ ಒಳ್ಳೆ ರೌಂಡ್ಗಿಂತನೂ ಚಪ್ಪಟಾಗಿ ಮಾಡ್ಕೊಳ್ಬೇಕಾಗತ್ತೆ ಸ್ವಲ್ಪ. ಈ ಥರ ಎಲ್ಲ ಉಳ್ಳೆನ ನಾನು ಇದೇ ಥರನ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆಗೆ ಒಂದೊಂದೇ ಬಿಡ್ತಾ ಇದ್ದೀನಿ. ತುಂಬಾ ಹೈ ಫ್ಲೇಮ್ನಲ್ಲಿ ಇಡಬಾರ್ದು, ಬೇಗ ಹೊತ್ತಿ ಬಿಡತ್ತೆ. ಸೊ ಒಮ್ಗಿಲೆ ಕಲರ್ ಬರ್ಗುಡು ತೆಗಿಬಾರ್ದು, ಯಾಕೆಂದರೆ ಒಳಗೆ ಹಸಿನೇ ಉಳಿದ್ಬಿಡತ್ತೆ. ತುಂಬಾ ಸಾಫ್ಟೇ ಆಗಿರತ್ತೆ, ಚೆನ್ನಾಗಿ ಕಲರ್ ಬರಬೇಕಿವು. ಈ ಥರ ಕಲರ್ ಬರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಇವನ್ನ. ಬೇಗ ತೆಗೆದ್ರೆ ಹಸಿಯಾಗಿ ಉಳಿದ್ಬಿಡತ್ತೆ ಒಳಗಡೆ. ನೋಡಿ, ಇವಾಗ ರೆಡಿ ಆಗಿದ್ದಾವೆ ಈ ಥರ. ಸೊ ಈ ಕಲರ್ ಬರಬೇಕು ಇವು. ಸೊ ಒಂದು ಪ್ಲೇಟ್ನಲ್ಲಿ ನಾನು ಇವನ್ನ ತೆಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳಿದಿರೋ ಉಳ್ಳೆನ ಕೂಡ ಹಾಕ್ತಾ ಇದ್ದೀನಿ ನಾನು.
ಗುಳ್ಳೆ ಹೋದ ತಕ್ಷಣವೇ ಸ್ವಲ್ಪ ಸ್ವಲ್ಪ ಹೊಳ್ಳಿಸ್ಕೊಳ್ಬೇಕಾಗತ್ತೆ. ಒಂದೊಂದಾಗಿ ಬಿಡಿಸ್ಬೇಕು. ಸೊ kovajamun ತುಂಬಾ ಒಳ್ಳೆಯದು healthy ಗೆ. ಚೆನ್ನಾಗಿ ಕಲರ್ ಬರಬೇಕು. ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ನೋಡಿ, ಪರ್ಫೆಕ್ಟ್ ಕಲರ್ ಬಂದಿದೆ. ಇವಾಗ ಇವನು ಕೂಡ ನಾನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ರೆಡಿಯಾಗಿದ್ದಾವೆ ನೋಡಿ. ಇವಾಗ ಪಾಕ ರೆಡಿಯಾಗಿದೆ. ಸ್ವಲ್ಪ ಬಿಸಿ ಇರ್ತಾನೆ ನಾವು ಈ ಜಾಮೂನನ್ನು ಹಾಕಬೇಕಾಗತ್ತೆ. ತುಂಬಾ ಆರಬಾರ್ದು ಮತ್ತು ತುಂಬಾ ಬಿಸಿ ಇರಬಾರ್ದು ಪಾಕ, ಆವಾಗಲೇ ಹಾಕಬೇಕು. ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. Thank you for watching. Fifteen minutes ಮುಚ್ಚಿ ಇಟ್ಟ ನಂತರ ಈ